Taste Daily. Taste the Daily.
ಮುಕ್ತಿ ಯಾವಾಗ ಅನ್ನೋ ಪ್ರಶ್ನೆ. ನೂರಾರು ಅಪಘಾತಗಳಾದ್ರೂ ಕೂಡ ಹೆದ್ದಾರಿ ಪ್ರಾಧಿಕಾರ ಸೈಲೆಂಟ್ ಆಗಿದೆ. ಮೃತ್ಯು ಕೂಪವಾಗಿದೆ ಹುಬ್ಬಳ್ಳಿ ಧಾರವಾಡ ಬೈಪಾಸ್ನ ರಸ್ತೆ. ಪುನಾ ಬೆಂಗಳೂರು ದ್ವೀಪಪಥ ರಸ್ತೆ ಅಗಲೀಕರಣ ವಿಳಂಬ ಆಗ್ತಾ ಇರೋದು. 2018ರಿಂದ ಈವರೆಗೂ ಸಂಭವಿಸಿದ 600ಕ್ಕೂ ಅಧಿಕ ಅಪಘಾತ. ಅರ್ಧಂಬರ್ಧ ಕಾಮಗಾರಿಯಿಂದಲೇ ಹೆಚ್ಚುತ್ತಾ ಇದೆ ಅಪಘಾತ. ಹೆದ್ದಾರಿ ಪ್ರಾಧಿಕಾರದ ನಿರ್ಲಕ್ಷ್ಯದ ವಿರುದ್ಧ ವ್ಯಾಪಕ ಆಕ್ರೋಶ ಅನ್ನೋದು ಕೇಳಿ ಬರ್ತಾ ಇದೆ. ನೋಡಿ, ಇಲ್ಲಿ ಪ್ರತಿನಿತ್ಯವೂ ಕೂಡ ಆಕ್ಸಿಡೆಂಟ್ಗಳಾಗ್ತಾ ಇದೆ. ಇಷ್ಟಿದ್ರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. 2018ರಿಂದ ಈವರೆಗೆ 600ಕ್ಕೂ ಅಧಿಕ ಅಪಘಾತ ಆಗಿರೋದು ಯಾಕೆ ಅಂದರೆ ಅರ್ಧಂಬರ್ಧ ಕಾಮಗಾರಿ ಮಾಡಿ ಮುಗಿಸ್ಬಿಟ್ಟಿದ್ದಾರೆ, ಇದನ್ನು ಕಂಪ್ಲೀಟ್ ಮಾಡ್ತಾ ಇಲ್ಲ. ಸೊ ಇದರಿಂದ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. 2018ರಿಂದ ಇಲ್ಲಿವರೆಗೂ ಕಿರಿಕಿರಿಯನ್ನು ಅನುಭವಿಸ್ಕೊಂಡು ಬರಬೇಕಾದಂಥ ಪರಿಸ್ಥಿತಿಗೆ ನಿರ್ಮಾಣ ಆಗ್ತಾ ಇರೋದು. ದಯವಿಟ್ಟು ಇದನ್ನೆಲ್ಲ ಬಹಳ ಬೇಗ ಮಾಡಿ ಮುಗಿಸಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಇದು ಕಂಪ್ಲೀಟ್ ಆಗಿ ಹೆದ್ದಾರಿ ಪ್ರಾಧಿಕಾರದ ನಿರ್ಲಕ್ಷ್ಯ ಅನ್ನುವಂಥ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
Dharwad bypass 32 kilometre 1200 ಕೋಟಿ ಮುಗಿಯೋದು ಯಾವಾಗ?
ದೇವರೇ ಬಲ್ಲ. ಉತ್ತರ ಕರ್ನಾಟಕಕ್ಕೆ ಡೆತ್ವೇ, ದಕ್ಷಿಣ ಕರ್ನಾಟಕಕ್ಕೆ ಎಕ್ಸ್ಪ್ರೆಸ್ ವೇ. 2019ರಲ್ಲಿ ಬ್ಯಾಂಗ್ಳೂರ್ ಟು ಮೈಸೂರು 118 ಕಿಲೋಮೀಟರ್ ಎಕ್ಸ್ಪ್ರೆಸ್ ವೇಯನ್ನು 2019ರಲ್ಲಿ ಕಾಮಗಾರಿಗೆ ಚಾಲನೆ ಕೊಟ್ಬಿಟ್ಟು 2023ರಲ್ಲಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ಅದನ್ನು ಲೋಕಾರ್ಪಣೆ ಮಾಡಿಬಿಟ್ರು. ಆದರೂ ಅದೇ ಇಲ್ಲಿ hubballi dharwad bypass ಕೇವಲ 30 ಕಿಲೋಮೀಟರನ್ನು 2022ರಲ್ಲಿ ಗಡ್ಕರಿ ಅವರು ಚಾಲನೆ ಕೊಟ್ಬಿಟ್ಟು ಇವತ್ತು ಸಹ 3 ವರ್ಷ ಆದರೂ ಸಹ ಓನ್ಲಿ 50% ವರ್ಕ್ ಮುಗ್ದಿದೆ. ಮಾನ್ಯ ಕೇಂದ್ರ ಮಂತ್ರಿಗಳು ಹೋದ ವರ್ಷ ಹೇಳಿದ್ರು ಜೂನ್ 2025ಕ್ಕೆ ನಾವು ಟೇಪ್ ಕತ್ತರಿಸಿ ಉದ್ಘಾಟನೆ ಮಾಡ್ತೀವಿ ಅಂತ. 50% ವರ್ಕೂ ಆಗಿಲ್ಲ. ನೂರಾರು ಜನರು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಸಾವಿರಾರು ಜನರು ಸೀರಿಯಸ್ಲಿ ಇಂಜ್ಯೂರ್ಡ್. ಮೊನ್ನೆ ತಾನೇ ಪೊಲೀಸ್ ಡಿಪಾರ್ಟ್ಮೆಂಟಿನ ಒಬ್ಬ ASI ತಮ್ಮ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇರುವಾಗ ಆ ಬೈಪಾಸ್ನ ತೀರ್ಕೊಂಡ್ರು. ಯಾರು ಇದಕ್ಕೆ ಹೊಣೆ? ಯಾಕೆ ಈ ರೀತಿಯ ತಾರತಮ್ಯ? ಯಾಕೆ ಈ ರೀತಿಯ ಒಂದು ಲ್ಯಾಕ್ ಆಫ್ will power ನಮ್ಮ ಉತ್ತರ ಕರ್ನಾಟಕದ ಲೀಡರ್ಸ್ದಲ್ಲಿ ಅಂತ ಜನರು ಕೇಳ್ತಾ ಇದ್ದಾರೆ. ಜನರು ದಂಗೆ ಏಳುವ ಮುಂಚೆ ದಯವಿಟ್ಟು ಎಚ್ಚರಗೊಳ್ರಿ. ಹುಬ್ಬಳ್ಳಿಯ ಒಳಗಡೆ BRTSನಲ್ಲಿ ನಮಗೆ ಸಾಯಕ್ ಬಿಟ್ರಿ, ಈ ಅನ್ಸೈಂಟಿಫಿಕ್ ಫ್ಲೈಓವರ್ ಮಾಡಿಬಿಟ್ಟು ನಮಗೆ ಒದ್ದಾಡಿಸ್ತಾ ಇದ್ದೀರಾ. ಒಳಗೂ ಸಾಯ್ಬೇಕು, ಹೊರಗೂ ಸಾಯ್ಬೇಕು. ಇದು ಯಾವ ರೀತಿಯ ತಾರತಮ್ಯ ಅಂತ ಜನರೇ ಮಾತಾಡ್ಕೊಳ್ತಾ ಇದ್ದಾರೆ. ನಿನ್ನೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಮನ್ ಕಿ ಬಾತನ್ನ ಹೇಳಿದ್ರು. ನಾನು ಅವ್ರನ್ನ ಕೈ ಮುಗಿದು ಕೇಳ್ಕೊಡ್ತೀನಿ, ದಯವಿಟ್ಟು ಮೋದಿ ಸಾಹೇಬ್ उत्तर कर्नाटक के नायक लीडर्स को भी थोड़ा बोलिए कि उत्तर कर्नाटक के लोगों की मन की बात भी सुनने के लिए हम आपके आभारी रहेंगे. ದಯವಿಟ್ಟು hubballi dharwad bypass ಈ 30 ಕಿಲೋಮೀಟರ್ ಸ್ಟ್ರೆಚನ್ನು ಒಂದು ನೀವೇ ಹೇಳಿದ್ದಂಗೆ ಈ ವರ್ಷ ಮಾಡ್ತೀವಿ ಅಂತ ಹೇಳಿದ್ರೆ ಆಯ್ತು.
ಈ hubballi ಬೈಪಾಸ್ ಇಂಡಿಯಾ ಒಳಗೆ ಹೈಯೆಸ್ಟ್ ಆಕ್ಸಿಡೆಂಟ್ ಆಗಿ ಸತ್ತಿದ್ದು ಯಾವ್ದಾರು ರೋಡಪ್ಪ ಅಂದ್ರೆ ಇದು Hubballi bypass road, Hubballi Dharwad bypass road. ಹಿಂದೆ ನೋಡಿದ್ರೆ ದಾವಣಗೆರೆ ಆಯ್ತು, ಸಣ್ಣ ಸಣ್ಣ ಊರಿನಲ್ಲಿ ಬೈಪಾಸ್ ಎಷ್ಟು ಚಂದ ಬೈಪಾಸ್ ಆಗ್ಯಾವ, ಅಲ್ಲಿ ಯಾವುದೋ ಈ ಥರ ಘಟನೆ ಆಗಿಲ್ಲ. ನಮ್ಮ hubballi ಹಣೆಬಾರ್ನಲ್ಲಿ ಏನಪ್ಪ ಅಂದ್ರೆ 2022ನಲ್ಲಿ ನಿತಿನ್ ಗಡ್ಕರಿ ಸಾಹೇಬರು ಬಂದು ಆ ಭೂಮಿ ಪೂಜೆ ಮಾಡಿ ಸುಮಾರು 1200 ಕೋಟಿನೂ ಬಿಡುಗಡೆ ಮಾಡಿದರು. ಆದರೆ ಇನ್ನೂ ಮಟ್ಟ 2025ನಲ್ಲಿ ನಾವು ಅದೀವಿ. ಈಗ ಮುಗಿಯಾಕೆ ಬಂತು, 2025ನು ಮುಗಿಯಾಕೆ ಬರ್ತಾ ಇದೆ. ಆದರೂ 50% ಕೆಲಸ ಆಗಿಲ್ಲ. ಎಲ್ಲ ನೋಡಿದ್ರೆ ಬ್ರಿಡ್ಜ್ ಪ್ರಿಜ್ ಏನು ನೋಡಿದ್ರೆ ಆ ಥರ ಯಾವ ಥರ ಕೆಲಸ ಆಗ್ಬೇಕು ಆ ಥರ ಕೆಲಸ ಆಗ್ತಾ ಇಲ್ಲ. ನಮ್ಮ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಅವರು ಮಾತಾಡ್ತಾರೆ, ಆದರೆ ದಾರಿ ಯಾವಾಗ ರೋಡ್ ಆಗ್ತೈತಿ, ಯಾವಾಗ ನೋಡ್ತಾರೆ, ಯಾವಾಗ ಅದು ಆಕ್ಸಿಡೆಂಟ್ ಫ್ರೀ ರೋಡ್ ಆಗ್ತೈತಿ ಅಂತೇಳಿ ನಾವು ಕಾಯ್ತಾ ಇದ್ದೀವಿ. ಈಗ ರೋಡ ಶುರು ಆಗಿ ಮುಂಚೆನ ಭಾಳ ಮಂದಿ ತಮ್ಮ ಪ್ರಾಣ ಕಳ್ಕೊಂಡಿದ್ದಾರೆ. ಈಗ ರೋಡ್ ಪ್ರಾರಂಭ ಆದ ದಿವಸನ ಎಷ್ಟು ಮಂದಿ ಅಲ್ಲಿ ಪ್ರಾಣ ಹೋಗಿದೆ. ಆದರೂ ಇವತ್ತು ಕಣ್ ತಗೊಂಡು ನೋಡ್ತಾ ಇಲ್ಲ. ಯಾಕೆ ಈ ಭಾಗನಲ್ಲಿ ಅಷ್ಟೇ ಯಾಕೆ ನಿರ್ಲಕ್ಷ್ಯ? ಇವ್ರು ಮಾತೆತ್ತಿದ್ರೆ ಬೇರೆ ಬೇರೆ ದಾರಿಗೆ ಹೋಯ್ತಾರೆ ಜನಕ್ಕೆ. ಇಲ್ಲಿ ಅಭಿವೃದ್ಧಿ ಕೆಲಸ ಯಾವಾಗ ಬೇಕು, ಅಭಿವೃದ್ಧಿ hubballi ಯಾವಾಗ ನೋಡ್ಬೇಕಂತೇಳಿ ಜನ ಇವತ್ತು ಬೀದಿಗೆ ಬಂದು ಹೋರಾಟ ಮಾಡಿದ್ರೆ ಪೂರಾ ಮಾಡ್ತಾರೆ ಏನು ಗೊತ್ತಿಲ್ಲ. ನಾವು ದಾವಣಗೆರೆ ಹೆಣ್ಮಕ್ಳು ಡಾಕ್ಟರ್ಸ್ ಅವರು ಎಷ್ಟು ಮಂದಿ 12-15 ಮಂದಿ ಸತ್ತಿದ್ರು ಆಕ್ಸಿಡೆಂಟ್ನಲ್ಲಿ. ಆವಾಗ ನಾವು ಅಲ್ಲಿ ದಾರಿ ಬಂದ್ ಮಾಡಿ ರಸ್ತೆ ರೋಕೋ ಮಾಡಿ ಹಲವಾರು ಪಕ್ಷದವರು ಆತು, ಕೆಲವು NGO ಆತು ಹೋರಾಟ ಮಾಡಿದರು. ಆದರೂ ಸುಧಾ ಇವತ್ತು ಕೆಲಸ ಪೂರಾ ಕಂಪ್ಲೀಟ್ ಮಾಡ್ತಾ ಇಲ್ಲ. ಇದಕ್ಕೆ ಉತ್ತರ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಕೊಡಬೇಕು, ಇಲ್ಲಿ ಅಧಿಕಾರಿಗಳು ಇಲ್ಲಿ ಅಧಿಕಾರನಲ್ಲಿ ಇದ್ದಂಥ hubballi ಧಾರವಾಡ ಪ್ರತಿನಿಧಿ ಕೊಡಬೇಕು. ಯಾಕಂದರೆ ಮಾತೆತ್ತಿದ್ರೆ ಇವರು ಜಾತಿ ಮಾತಾಡೋದು ಬಿಟ್ಟು ಯಾವ ಅಭಿವೃದ್ಧಿ ಮಾಡಂಗಿಲ್ಲ. ಅವರು ಉತ್ತರ ಕೊಡಬೇಕು. ಇಲ್ಲಾಂದ್ರೆ ನಾವು ಇದರ ಬಗ್ಗೆ ಮತ್ತೆ ಹೋರಾಟ ಪ್ರಾರಂಭ ಮಾಡ್ತೀವಿ ಅಂತೇಳಿ ನಾನು ಇವತ್ತು ನಿಮ್ಮಲ್ಲಿ ನಿಮ್ಮ ಮುಖಾಂತರ ಅವ್ರಿಗೆ ಮನವಿ ಮಾಡ್ತೀನಿ. ಈ hubballi ಬೈಪಾಸ್ ಇಂಡಿಯಾ ಒಳಗೆ ಹೈಯೆಸ್ಟ್ ಆಕ್ಸಿಡೆಂಟ್ ಆಗಿ ಸತ್ತಿದ್ದು ಯಾವ್ದಾರು ರೋಡಪ್ಪ ಅಂದ್ರೆ ಇದು Hubballi bypass road, Hubballi Dharwad bypass road. ಹಿಂದೆ ನೋಡಿದ್ರೆ ದಾವಣಗೆರೆ ಆಯ್ತು, ಸಣ್ಣ ಸಣ್ಣ ಊರಿನಲ್ಲಿ ಬೈಪಾಸ್ ಎಷ್ಟು ಚಂದ ಬೈಪಾಸ್ ಆಗ್ಯಾವ, ಅಲ್ಲಿ ಯಾವುದೋ ಈ ಥರ ಘಟನೆ ಆಗಿಲ್ಲ. ನಮ್ಮ hubballi ಹಣೆಬಾರ್ನಲ್ಲಿ ಏನಪ್ಪ ಅಂದ್ರೆ ಎರಡು.
ನೋಡಿ, ಪೂನಾ ಬೆಂಗಳೂರು ದ್ವಿಪಥ ರಸ್ತೆ ಅಗಲೀಕರಣ ವಿಳಂಬ ಆಗ್ತಾ ಇರೋದ್ರಿಂದನೇ ಇಷ್ಟೆಲ್ಲ ಸಮಸ್ಯೆ ಅನ್ನೋದು ಆಗ್ತಾ ಇರೋದು. ಅಲ್ಲಿನ ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಿದ್ದನ್ನು ನೀವು ನೋಡ್ತಾ ಇದ್ರಿ. ಬೇಕು ಅಂತಲೇ ಈ ಒಂದು ನಿರ್ಲಕ್ಷ್ಯ ಮಾಡುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ ಅನ್ನುವಂಥ ಆರೋಪವನ್ನು ಅವ್ರು ಮಾಡ್ತಾ ಇರೋದು. ಸದ್ಯ ಅಲ್ಲಿನ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಸಿಚುವೇಶನ್ಸ್ ಏನು ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
Hubballi Dharwad ಮಧ್ಯೆ ಇರುವಂತಹ ಬೈಪಾಸ್ ಅಂದರೆ ರಾಷ್ಟ್ರೀಯ ಹೆದ್ದಾರಿ ಅಂತ ಕರಿತೀವಿ, ಪುನಾ ಬೆಂಗಳೂರು ರಸ್ತೆ, ಇದು ಸಾವಿನ ಹೆದ್ದಾರಿಯಾಗಿ ಪರಿಣಮಿಸಿದೆ. ಈ ಒಂದು ಸಾವಿನ ಹೆದ್ದಾರಿಗೆ ಮುಕ್ತಿ ಯಾವಾಗ ಅನ್ನೋದು ಅವಳಿ ನಗರದ ಜನರ ಪ್ರಶ್ನೆಯಾಗಿದೆ. ಯಾಕಂದರೆ ಇದೇ ಒಂದು ಕಾಮಗಾರಿಗೆ 2022 ಫೆಬ್ರವರಿ 28ರಂದು ಇಲ್ಲಿ ಅಂತಾರೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ಒಂದು ಶಂಕುಸ್ಥಾಪನೆ ಮಾಡ್ತಾರೆ. ಶಂಕುಸ್ಥಾಪನೆ ಮಾಡಿ ಈಗ ಅಂತಂದರೆ 3 ವರ್ಷ ಗತಿಸಿದೆ, ಇಲ್ಲಿವರೆಗೂ ಕಾಮಗಾರಿಗೆ ಇಲ್ಲಿ ಅಂತ್ಯ ಕಾಣ್ತಿಲ್ಲ. ಯಾಕಂದರೆ ಇಲ್ಲಿ ಅಂಕಿ ಸಂಖ್ಯೆಗಳನ್ನು ನೋಡಿದಾಗ 2018ರಿಂದ ಇಲ್ಲಿವರೆಗೂ 600 ರಸ್ತೆ ಅಪಘಾತಗಳಾಗಿವೆ. 6 ರಸ್ತೆ ಅಪಘಾತಗಳಲ್ಲಿ 100ಕ್ಕೂ ಹೆಚ್ಚು ಜನ ಇಲ್ಲಿ ಅಂತಂದರೆ ಬಲಿಯಾಗಿದ್ದಾರೆ, ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇನ್ನು 400ಕ್ಕೂ ಹೆಚ್ಚು ಜನ ಇಲ್ಲಿ ಅಂದರೆ ತಮ್ಮ ಜೀವನ ಪರ್ಯಂತ ಅಂಗವಿಕಲ್ಯವನ್ನು ಇದೇ ಒಂದು ರಸ್ತೆಯಿಂದ ಅನುಭವಿಸ್ತಿದ್ದಾರೆ. ಈ ಸಂಬಂಧಪಟ್ಟಂಗೆ ಇಲ್ಲಿ ಅವಳಿ ನಗರ ಜನರು ಸಾಕಷ್ಟು ಹೋರಾಟ ಮಾಡಿದ್ರು. ಹೋರಾಟದ ಫಲವಾಗಿ ಇನ್ನೊಂದು ಕಡೆ ಅಂತಂದರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಇದೇ ಒಂದು ರಸ್ತೆಗಾಗಿ ಸಾಕಷ್ಟು ಇಲ್ಲಿ ಅಂದರೆ ಶ್ರಮವಹಿಸಿ ಮುತುವರ್ಜಿಯನ್ನು ವಹಿಸಿ ಇಲ್ಲಿ ಕೇಂದ್ರ ಸರ್ಕಾರದ ಒಂದು ಕಣ್ತೆರೆಸಿ ವಿಶೇಷ ಅನುದಾನವನ್ನು ತೆಗೆದುಕೊಂಡು ಬಂದು ಬರೋಬ್ಬರಿ 1200 ಕೋಟಿ ಅಂದರೆ 1200 ಕೋಟಿ ರೂಪಾಯಿ ಅನುದಾನವನ್ನು ತೆಗೆದುಕೊಂಡು ಬಂದರು. ಈಗಾಗಲೇ ಕಾಮಗಾರಿ ಆರಂಭವಾಗಿದೆ. ಕಾಮಗಾರಿ ಆರಂಭಗೊಂಡರೂ ಸಹ ಇಲ್ಲಿ ಅಂದರೆ ಒಂದು ಕಾಮಗಾರಿ ಕುಂಟುತ್ತಾ ಸಾಗಿದೆ. ಯಾಕಂದರೆ ನಾನು ಏನು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ ಅರ್ಧಂಬರ್ಧ ಕಾಮಗಾರಿ. ಯಾಕಂದರೆ ಇದೇ ಒಟ್ಟು 31 ಕಿಲೋಮೀಟರ್ hubballi ಯ ಗಬ್ಬೂರಿನಿಂದ ಧಾರವಾಡದ ನರೇಂದ್ರವರೆಗೂ ಒಟ್ಟು 31 ಕಿಲೋಮೀಟರ್ ರಸ್ತೆ ಉದ್ದ ಇದೆ. 31 ಕಿಲೋಮೀಟರ್ ಅಂತರದಲ್ಲಿ 6 ವೇ ಆಗಬೇಕು. ಆ 6 ವೇದಲ್ಲಿ ಈಗಾಗಲೇ ಅಂತಾರೆ ಕೆಲವೊಂದು ಕಡೆ ಬ್ರಿಡ್ಜ್ನ ಕಾಮಗಾರಿಗಳ ಅರ್ಧಂಬರ್ಧ ಮಾಡಿ ಕೈ ಬಿಟ್ಟರೆ, ಇನ್ನೊಂದು ಕಡೆ ಅಂತಾರೆ ರಸ್ತೆಗಳನ್ನೇ ಇಲ್ಲಿ ಅಂತಂದರೆ ಅರ್ಧಂಬರ್ಧ ಮಾಡಿ ಇಲ್ಲಿ ಅಂದರೆ ನಿಂತು ಇಲ್ಲಿರುವಂತಹ ಗುತ್ತಿಗೆದಾರರು ಒಂದು ಕಡೆ ಅಂತಂದರೆ ಇಲ್ಲಿ ಅರ್ಧಂಬರ್ಧ ಕಾಮಗಾರಿ ಮಾಡ್ತಾರೆ, ಮತ್ತೆ ಇಲ್ಲಿ ಅಂದರೆ ಮುಂದ್ ಕಡೆ ಹೋಗ್ತಾರೆ. ಒಂದು ಕಡೆನೂ ಸಹ ಇಲ್ಲಿ ಅಂದರೆ ರಸ್ತೆ ಪೂರ್ಣಗೊಂಡಿಲ್ಲ. ಹೀಗಾಗಿ ಅವಳಿ ನಗರ ಜನರ ಆಗ್ರಹವಿಷ್ಟೇ ಈಗ ಅಂದರೆ, ಯಾಕಂದರೆ 2018ರಿಂದ ನೂರಾರು ಜನರನ್ನ ಬಲಿ ತೆಗೆದುಕೊಂಡಂತಹ ರಸ್ತೆಗೆ ಇಲ್ಲಿ ಈಗಾಗಲೇ ಕಾಮಗಾರಿ ನಡೀತಾ ಇದೆ. ಆದಷ್ಟು ಬೇಗ, ಯಾಕಂದರೆ 2 ವರ್ಷದಲ್ಲೇ 2022ರಲ್ಲಿ ಅಂತಂದರೆ 2022 ಫೆಬ್ರವರಿ 28ರಿಂದ ಕಾಮಗಾರಿ ಇಲ್ಲಂದರೆ ಆರಂಭಗೊಂಡರೂ ಸಹ ಇಲ್ಲಿವರೆಗೂ 2 ವರ್ಷದಲ್ಲೇ ಒಂದು ಕಾಲಾವಧಿಯನ್ನು ಮಾಡಲಾಗಿತ್ತು, ಒಂದು ಕಾಲಮಿತಿಯನ್ನು ಅಳವಡಿಸಲಾಗಿತ್ತು. ಆ ಕಾಲಮಿತಿ ಮುಗಿದು ಈಗಾಗಲೇ ವರ್ಷ ಮುಗಿದಿದೆ. ವರ್ಷ ಮುಗಿದ್ರೂ ಸಹಿತ ಈ ಒಂದು ರಸ್ತೆ ಅಂತ್ಯ ಕಾಣ್ತಿಲ್ಲ. ಇಲ್ಲಿ ಒಂದು ಒಳ್ಳೆಯ ರಸ್ತೆ ಆಗಬೇಕಾಗಿತ್ತು, ಸುರಕ್ಷಿತ ರಸ್ತೆ ಆಗಬೇಕಾಗಿತ್ತು. ಆದರೆ ಅಧಿಕಾರಿಗಳ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಧಿಕಾರಿಗಳು ಮತ್ತು ಗುತ್ತಿಗೆದಾರಿ.